ಒಂದು ಎಸ್ ಮಹೇಂದರ್ ಅವರ ಜೊತೆ ಒಂದು ಸಿನಿಮಾ ಆಗ್ತಾರೆ. ಸಂಗೀತಾ ಭಟ್ ಅಂತ ಅವರ ಹಸ್ಬೆಂಡ್, ಅವರು ಸೀರಿಯಲ್ ಎಲ್ಲ ತುಂಬ ಪಾಪ್ಯುಲರ್ ಆಗಿದೆ, ದರ್ಶನ್ ಅಂತ, ಅವ್ರದ್ದೊಂದು ಪ್ರಾಜೆಕ್ಟ್ ಶುರು ಆಗ್ತಾ ಇದೆ. ಎರಡು ತುಂಬ ಇಂಟ್ರೆಸ್ಟಿಂಗ್ ಪ್ರಾಜೆಕ್ಟ್ ನನ್ನ ಮಟ್ಟಿಗೆ. ಒಂದು ಸಣ್ಣ ಸಿನಿಮಾ ನಾನೇ ಪುಟ್ಟದಲ್ಲಿ ಡೈರೆಕ್ಟ್ ಮಾಡೋದಕ್ಕೂ ಪ್ರಯತ್ನ ಪಡ್ತಾ ಇದ್ದೀನಿ. ಅದಕ್ಕೆ ಪ್ರಕಾಶ್ ಸರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ರು. ಅದೊಂದು ಪುಟ್ಟ ಸಿನಿಮಾ ಆಗ್ತದೆ. ಸರ್, ನಮಗೆ ಸರಿ ಅಂತದನ್ನು ಈಗಿನ ಕಾಲದ ಮಟ್ಟಿಗೆ ಮಾಡ್ಕೊಂಡು ಹೋಗೋ ಪ್ರಯತ್ನ ಆಗ್ತದೆ.
ಡೈರೆಕ್ಷನ್ ಅಲ್ಲಿ ನೀವು ಮಾಡ್ತಾ ಇದ್ದೀರ ಅಂದ್ರೆ ಅದು ಯಾವಾಗ?
ಗೊತ್ತಿಲ್ಲ, ಅದೇ ಹೇಳಿದ್ನಲ್ಲ, ಈ ಸಿನಿಮಾನೇ ಶೂಟ್ ಮಾಡಿದೆ, 100% ಶೂಟ್ ಆಗಿದೆ.
ಅಂದ್ರೆ ಸ್ಕ್ರಿಪ್ಟ್ ವರ್ಕ್ ಎಲ್ಲ ಆಗಿದೆ ಸರ್? ಓಕೆ.
ಅದೇ ಇಲ್ಲಿಗೆಲ್ಲ ಬಂದಾಗ ಹೇಳ್ತಲ್ಲ, ಪ್ರಜ್ಞೆ ಬಡದಿರಿಸೋ ಕೆಲಸ ಆಗ್ತಾ ಇದೆ ಅಂತ, ಮಾಡಬೇಕು, ಸೀರಿಯಸ್ ಆಗಿ ಮಾಡಬೇಕು ಅಂತ. ಗೊತ್ತಿಲ್ಲ, ಸಿನಿಮಾ ಕೆಲಸಗಳಲ್ಲಿ ಇರೋ ಅವಕಾಶಗಳಲ್ಲಿ ನಾವೆಲ್ಲ ಕಳೆದು ಹೋಗೋ ಸಾಧ್ಯತೆಗಳು ತುಂಬ ಇರ್ತಾವಲ್ಲ. ಸೊ ಆ ಥರ ಕಳೆದು ಹೋಗದೆ ಇರೋದಕ್ಕೆ ಈ ಥರದ ಜಾಗೃತಿ ಯಾವಾಗಲೂ ಮೂಡಿಸೋದಕ್ಕೆ ಈ ಥರದ್ದು ಕೆಲಸಗಳು ಅಥವಾ ಇಲ್ಲಿಗೆ ಬಂದು ನಾವು ಇರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಸರ್.